ಕೆರೆಗಳಿಗೆ ನೀರು ಹರಿಸುವಂತೆ ಆಗ್ರಹಿಸಿದ ಹಿರಿಯೂರು ತಾಲ್ಲೂಕು ಕಚೇರಿ ಬಳಿ ರೈತ ಸಂಘದ ಆಮರಣಾಂತ ಉಪವಾಸ ಸತ್ಯಾಗ್ರಹ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಉಪವಾಸ ಸತ್ಯಾಗ್ರಹ ನಡೆಸಿದ್ದಾರೆ. ಇನ್ನು ಗಾಯತ್ರಿ ಜಲಾಶಯ ಒಳಗೊಂಡಂತೆ ಕಲ್ಲುವಳ್ಳಿ ಭಾಗದ ಹದಿನಾರು ಕೆರೆಗಳಿಗೆ ನೀರು ಹರಿಸುವಂತೆ ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರೈತರು ಹಿರಿಯೂರು ತಾಲ್ಲೂಕು ಕಚೇರಿ ಬಳಿ ಆಮರಣಾಂತ ಉಪವಾಸ ಸತ್ಯಾಗ್ರಹ ನಡೆಸುತ್ತಿದ್ದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಡಿ. ಸುಧಾಕರ್ ಅವರು ಒಮ್ಮೆಯೂ ಕೂಡ ರೈತರ ಹೋರಾಟದತ್ತ ಗಮನ ಕೊಟ್ಟಿಲ್ಲ. ಇನ್ನು ಜೆಜಿ ಹಳ್ಳಿ, ಐಮಂಗಲ ಹಾಗೂ ಕಸಬಾ ಹೋಬಳಿಯ ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವಂತೆ ಆಗ್ರಹಿಸಿ ಹೋರಾಟ ಆರಂಭಿಸಿದ್ದಾರೆ. ಇನ್ನು ಬೇಡಿಕೆ ಈಡೇರುವವರೆಗೂ ಕೂಡ ಈ ಒಂದು ಸತ್ಯಾಗ್ರಹ ನಿಲ್ಲಿಸುವುದಿಲ್ಲ ಎಂದು ಸಂಘದ ಅಧ್ಯಕ್ಷ ಕೆ ಟಿ ತಿಪ್ಪೇಸ್ವಾಮಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಬೇಡಿಕೆ ಈಡೇರದೆ ಹೋದಲ್ಲಿ ಆಮರಣಾಂತ ಉಪವಾಸ ಸತ್ಯಾಗ್ರಹ ನಿಲ್ಲಿಸುವುದಿಲ್ಲ ಹಾಗೂ ನಮ್ಮ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸಬೇಕು, ಜಲಾಶಯಕ್ಕೆ ವಾಣಿವಿಲಾಸ ಯಾವುದಾದರೂ ಮೂಲದಿಂದ ಹತ್ತು ಟಿಎಂಸಿ ಅಡಿ ನೀರು ಮೀಸಲಿಡಬೇಕೆಂದು ಈ ಒಂದು ಎಚ್ಚರಿಕೆ ನೀಡಿದ್ದಾರೆ.
ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು ಹರಿಯಲಿ, ಹರಿಯಲಿ, ವಾಣಿ ಹರಿಯಲಿ, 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 ಬೇಕೇ ಬೇಕು.
ಈಗ ನಾವು ಈ ತಾಲೂಕಿನ ರೈತರು, ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು ಬೀದಿ ಕುತ್ಕೊಂಡು ಒಂದೂವರೆ ವರ್ಷದಿಂದ ಚಳವಳಿ ಮಾಡ್ತೀವಿ. ನಮ್ಮ ಬಗ್ಗೆ ಎಲ್ಲೂ ಚಕರ ಎತ್ತಿಲ್ಲ. ಅಂಥವ್ರನ್ನ ಹಿಂಬಾಲಕರನ್ನ ಸಾಕೊಂಡಿರ್ತಕ್ಕಂಥ ಸುಧಾಕರ್ ಅವರು ಬೆಂಬಲಿಗರಿಗೆ ಏನಾನ ಆದರೆ ಇಮ್ಮಿಡಿಯೇಟ್ಲಿ ಆಕ್ಷನ್ ತಗೊಂತಾರೆ, ಇಮ್ಮಿಡಿಯೇಟ್ಲಿ ಫೋನ್ ಮಾಡ್ತಾರೆ, ಇಮ್ಮಿಡಿಯೇಟ್ಲಿ ಅವ್ರು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಶಾಸಕರು ಸಚಿವರು ಮಾಡ್ತಾರೆ. ಆದರೆ ಇವತ್ತು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಅವನ ಬದುಕನ್ನ ಬಿಟ್ಟು, ಅವನ ಬದುಕು ಬಾಳನ್ನ ಬಿಟ್ಟು, ಹೆಂಡ್ರು ಮಕ್ಕಳನ್ನ ಬಿಟ್ಟು, ಅವನ ಕೆಲಸವನ್ನ ಬಿಟ್ಟು ಇವತ್ತು ಬಂದು ಬೀದೆ ಕೂತ್ಕೊಂಡಿದ್ದೀವಿ. ಬೀದೆ ಕೂತ್ಕೊಂಡು ನಮಗೆ ಆ ಮೂಲಭೂತ ಸೌಕರ್ಯ ಆಗಿರ್ಬೇಕಾಗಿರ್ತಕ್ಕಂಥ ನೀರು, ನಮಗೆ ನೀರು ಕೊಡಿ ಸಮಯ ಅಂತಂದೇಳಿ ಇವತ್ತು ನಿರಂತರವಾಗಿ ಹೋರಾಟ ಮಾಡ್ತಿದ್ರೆ ನಮ್ಮ ಬಗ್ಗೆ ಎಲ್ಲೂ ಚಕರೆತ್ತಲ್ಲ, ಎಲ್ಲೂ ಯಾವ ಇದ್ರಾಗೂ ಮಾತಾಡಲ್ಲ. ಅವರ ಬೆಂಬಲಿಗೆ ಎಲ್ಲ ನೀಟ್ ಹೆಚ್ಚು ಕಮ್ಮಿ ನೋವಾ ತಂದರಿಗೆ ಎಲ್ಲ ಬೇಕಾದ್ರೂ ಫೋನ್ ಮಾಡ್ತಾರೆ, ಅವರ ಕಣ್ಣೆಲ್ಲ ಹತ್ಲಾಗಿರ್ತವೆ. ಯಾಕೆ ಅಂಥವ್ರನ್ನಲ್ಲಿ ಸಾಕೊಂಡ್ರೆ, ಅಂಥವ್ರು ಸಾಕ್ಯಂಬಂದ್ರಿಂದ ನೀವು ತಾಲೂಕಲ್ಲಿ ಪದೇ ಪದೇ ಗೆಲ್ಲೋದು. ಇವತ್ತು ಈ ತಾಲೂಕಲ್ಲಿ ಅವ್ರು ಗೆಲ್ತಕ್ಕಂಥ ವಾಮ ಮಾರ್ಗದಿಂದ ನಿಜವಾಗ್ಲೂ ಅವರು ಗಂಡಸ್ರು ಆಗಿದ್ರೆ ಒಂದು ರೂಪಾಯಿ ದುಡ್ಡು ಅಂತ ಬಂದು ನಿಂತ್ಕೊಳ್ಳಿ ನೋಡೋಣ. ಅಕ್ರಮವಾಗಿ ದುಡಿದು ಅಕ್ರಮ ಹಣ ಹಂಚಿ ಇವತ್ತು ದುಡ್ಡು ಹಂಚಿ ಗೆಲ್ತಾರೆ. ಅದು ಇವತ್ತು ಒಂದು ಸಾಕೊಂಡಿರ್ತಕ್ಕಂಥವು. ಇವತ್ತು ನಮ್ಮ ತಾಲೂಕಲ್ಲಿ ಪ್ರತಿ ಮೊದಲು ಡಿ ಮಂಜುನಾಥ್ ಸು ಮತ್ತೆ ರಂಗನಾಥ್ ಅವರು ಎಷ್ಟು ಪ್ರಾಮಾಣಿಕವಾಗಿ ಈ ಕ್ಷೇತ್ರವನ್ನು ಇಟ್ಕೊಂಡಿದ್ರು ಅಂದ್ರೆ ಒಂದು ರೂಪಾಯಿ ದುಡ್ಡು ಹಂಚ್ತಿರಲ್ಲ, ಯಾರಿಗೂ ಮತದಾರರಿಗೆ ಆಮಿಷ ತರ್ತಿರಲ್ಲ, ಮತ ಹಾಕ್ತಿದ್ರು. ಇವರು ಎಲ್ಲಿಂದ ಕಾಲಿಕ್ಕಿರೋ ನಮ್ಮ ತಾಲೂಕಿಗೆ ಹಣ ಹಂಚೋದು. ಇವರು ವೃತ್ತಿನೇ ಅಕ್ರಮ. ವೃತ್ತಿಯಲ್ಲಿ ಅಕ್ರಮ ಬಂದಿರ್ತವೆ. ಅಕ್ರಮ ಹಣ ಹಂಚಿ ಇವತ್ತು ಸಾರ್ವಜನಿಕರಿಗೆ ಇದು ಹಣವನ್ನು ಕಟ್ಟು ಮತವನ್ನು ಪಡೆದು ಗೆದ್ದಂಥವ್ರಿಗೆ ಸಾರ್ವಜನಿಕರ ನೋವು ಎಲ್ಲಿ ಅರ್ಥ ಆಗುತ್ತೆ? ಸಾರ್ವಜನಿಕರ ನೋವು ಕಷ್ಟಗಳು ಅರ್ಥ ಅರ್ಥ ಅವ್ರಿಗೆ ಅರ್ಥ ಆಗಲ್ಲ. ಹಾಗಾಗಿ ಅಂಥವ್ರಿಗೆ ಏನಾದ್ರು ಯಾರು ಕಾರ್ಯಕರ್ತರಿಗೆ ಅವ್ರ ಬೆಂಬಲಿಗೆ ಏನಾದ್ರು ನೋವಾದಾಗ ಇಮ್ಮಿಡಿಯೇಟ್ ಅವ್ರು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಯಾಕಂದ್ರೆ ಕಾರ್ಯಕರ್ತ ದಂಡು ಬೇಕಲ್ಲ ಅವ್ರಿಗೆ, ಎಲ್ಲ ದಂಡು ದವಾಳಗಳು ಬೇಕಲ್ಲ ಅವ್ರಿಗೆ. ಇಲ್ಲಿ ಸಾಮಾನ್ಯ ಜನ, ಸಾಮಾನ್ಯ ರೈತರು ಬದುಕಬೇಕು, ಸಾಮಾನ್ಯ ಜನ ಇರಬೇಕು ಎಂಬಂದು ಅವ್ರಿಗೆ ಚಿಂತಿತ್ತಿಲ್ಲ. ಹಾಗಾಗಿ ಅಂತ ರಕ್ಷಣೆ ಮಾಡ್ಲಿಕ್ಕೆ ಮಾತ್ರ ಸುಧಾಕರ್ ಅವರು ಮುಂದಾಳತ್ವ ವಹಿಸ್ಕೊಂತಾರೆ, ಮುಂದಿರ್ತಾರೆ. ಜನಸಾಮಾನ್ಯ ರಕ್ಷಣೆ ಮಾಡ್ಲಿಕ್ಕಂತೂ ಇವತ್ತಿಲ್ಲ. ಇವತ್ತು ಜನ ಬದಲಾವಣೆ ಆಗಿದ್ದಾರೆ, ಜಾಗೃತರಾಗಿದ್ದಾರೆ. ಇವತ್ತಲ್ಲ ನಾಳಿಕ್ಕೆ ನಿನಗೆ ಎಲ್ಲಿ ಬೇಕು ಅಲ್ಲಿ ತಡೆದು ನಿಂತ್ಕೊಂಡು ಕೇಳ್ತಕ್ಕಂಥ ಶಕ್ತಿ ಜನಗಳಿಗೆ ಬಂದಿದೆ, ಕೇಳ್ತಾರೆ. ಇನ್ನು ಮುಂದೆ ಯಾರು ತಾವು ಬದಲಾವಣೆ ಆಗಿ ಬದಲಾವಣೆ ಆಗಿ ಜ- ಕ್ಷೇತ್ರದ ಸಾಮಾನ್ಯ ಜನರ ಏನು ಕಷ್ಟ ಕಾರ್ಪಣ್ಯವನ್ನು ಅರ್ತು ಕೆಲಸ ಮಾಡೋದನ್ನು ಕಲ್ತ್ಕೋಬೇಕು ಸಚಿವರು ಅಂತಂದೇಳಿ ನಾನು ಆಗ್ರಹ ಮಾಡ್ತೀನಿ ಮತ್ತು ಒತ್ತಾಯ ಕೂಡ ಮಾಡ್ತಾ ಇದ್ದೀನಿ.